ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಸಮಸ್ತ ವೀಕ್ಷಕ ಪ್ರಭುಗಳಿಗೂ ಶಿವರಾತ್ರಿ ಹಬ್ಬದ ಸ್ವಾಗತ ಸುಸ್ವಾಗತ. ಯಾಕೆಂದರೆ ಹಬ್ಬದ ಸ್ವಾಗತವನ್ನು ನೀವು ಹೇಳಿದ್ದೀರಿ, ನಾನು ಹೇಳ್ತಿದ್ದೇನೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯ, ದೇಶ, ಹೊರದೇಶಗಳಲ್ಲೂ ಸಹಿತ ಶಿವನ ಭಕ್ತರಿದ್ದಾರೆ. ಎಲ್ಲೆಲ್ಲೂ ಶಿವಮಯವೇ. ಇವತ್ತು ಪ್ರತಿಯೊಬ್ಬರು ಸಹಿತ ಶಿವನ ಆರಾಧನೆ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾರೆ. ಶಿವನ ಆರಾಧನೆ ಮಾಡಬೇಕಾದ್ರೆ ಆಡಂಬರ ಬೇಡ, ಡಂಬಾಚಾರ ಬೇಡ. ಜೊತೆಗೆ ಶಿವ ಇಷ್ಟಪಡ್ತಕ್ಕಂಥದ್ದು ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರ ಒಂದೇ. ಶಿವನ ಆಸ್ಥಾನದಲ್ಲಿ ಯಾರು ಶ್ರದ್ಧೆಯಿಂದ ಪ್ರಾರ್ಥಿಸ್ತಾರೋ ಅವರ ಮನೋಕಾಮನೆಗಳನ್ನು ಶೀಘ್ರವಾಗಿ ಸಿದ್ಧಿಸ್ತಾನೆ ಸಾಂಬ ಸದಾಶಿವ. ಅಂತ ಶಿವನ ಆರಾಧನೆ ಇವತ್ತಿನ ದಿವಸ ಭೂಕೈಲಾಸ ಅಂತಲೇ ಹೇಳ್ಬೋದು. ಇವತ್ತು ಭೂಮಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಿತ, ಪ್ರತಿಯೊಬ್ಬ ನರಮಾನವರು ಶಿವನ ಆರಾಧನೆಯಲ್ಲಿ ಪ್ರತಿಯೊಬ್ಬರೂ ಕೈಗೊಂಡಿರ್ತಾರೆ, ಪ್ರತಿಯೊಬ್ಬರು ಸಹಿತ ಆರಾಧಿಸ್ತಿರ್ತಾರೆ. ಅದರಲ್ಲೂ ಇವತ್ತಿನ ದಿವಸ ಪರಮ ಪವಿತ್ರವಾಗಿರ್ತಕ್ಕಂಥ ಕೆಲವೊಂದು ಪುಣ್ಯಕ್ಷೇತ್ರಗಳಲ್ಲಿ ಶಿವನ ಆರಾಧನೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಭಕ್ತ ಸಾಗರವನ್ನು. ಅಂತಹ ಭಕ್ತರನ್ನು ಒಳಗೊಂಡಿರ್ತಕ್ಕಂಥ ಸಾಂಬ ಸದಾಶಿವನ ಆಲಯಗಳು ಸಾಕಷ್ಟಿದೆ. ಹಾಗೆ ಶಿವರಾತ್ರಿ ಅಂದರೆ ಈ ಭೂಮಿಯಲ್ಲಿ ಒಂದು ಅಗೋಚರವಾಗಿರ್ತಕ್ಕಂಥ ಶಕ್ತಿ ಇವತ್ತು ಮತ್ತಷ್ಟು ಜಾಗೃತವಾಗುವಂತಹ ದಿನ. ಅದಕ್ಕಾಗಿ ಜಾಗರಣೆ ಮಾಡ್ತಕ್ಕಂಥದ್ದು, ಭಕ್ತಿಯಾಗಿ ಭಗವಂತನ ಪ್ರಾರ್ಥಿಸ್ತಕ್ಕಂಥದ್ದು, ಹರಿಯುವ ಗಂಗೆ, ಆ ಗಂಗೆ ಇವತ್ತು ಶಿವನ ಮೇಲೆ ಬಿದ್ದು ಆ ಗಂಗೆಯ ಜಲವನ್ನೇ ತೀರ್ಥವಾಗಿ ತೆಗೆದುಕೊಳ್ಳುವಂತಹ ವಿಶೇಷವಾಗಿರ್ತಕ್ಕಂಥ ದಿನ ಶಿವರಾತ್ರಿ ಉತ್ಸವ. ಶಿವ ಅಭಿಷೇಕ ಪ್ರಿಯ. ಭಗವಂತನಿಗೆ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಬೇಡ, ಆತನಿಗೆ ಬೇಕಾಗಿರ್ತಕ್ಕಂಥದ್ದು ಶುದ್ಧ ಜಲದಿಂದ ಅಭಿಷೇಕ. ಅದರಲ್ಲೂ ಗಂಗಾಜಲದ ಅಭಿಷೇಕ ಅಂದರೆ ಮತ್ತಷ್ಟು ಆನಂದವೇ ಸರಿ. ಇನ್ನು ಸ್ವಾಮಿ ಇಷ್ಟಪಡ್ತಕ್ಕಂಥದ್ದು ಭಸ್ಮ, ಬಿಲ್ವಪತ್ರೆ. ಭಸ್ಮ ಬಿಲ್ವಪತ್ರೆ ಚರ್ಮಾಂಬರಧರ ಆತ. ಆತನಿಗೆ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯಗಳು ಬೇಕಾಗಿಲ್ಲ. ಅದಕ್ಕೆ ಹೇಳ್ತಾರೆ ಅಭಿಷೇಕ ಪ್ರಿಯೋ ಶಿವ ಅಂತ, ಅಲಂಕಾರ ಪ್ರಿಯೋ ವಿಷ್ಣು ಅಂತ. ವಿಷ್ಣುವಿಗೆ ನೀವು ಎಷ್ಟು ಅಲಂಕಾರ ಮಾಡಿದ್ರೂ ಆತನಿಗೆ ತೃಪ್ತಿಯೇ ಇಲ್ಲ. ಆದರೆ ಸಾಂಬ ಸದಾಶಿವನಿಗೆ ಒಂದು ಬೊಗಸೆ ಜಲವನ್ನ ಸ್ವಾಮಿಯ ತಲೆ ಮೇಲೆ ಹಾಕಿ ಓಂ ನಮಃ ಶಿವಾಯ ಅಂತ ಹೇಳಿದ್ರೆ ಶಿವ ತೃಪ್ತನಾಗ್ತಾನೆ. ಅಂತಹ ವಿಶೇಷತೆ ಶಿವರಾತ್ರಿಯಂದು. ಪ್ರತಿ ಮಾಸದಲ್ಲೂ ಬರುತ್ತೆ ಶಿವರಾತ್ರಿ, ಆದರೆ ವರ್ಷಕ್ಕೊಮ್ಮೆ ಬರುತ್ತೆ ಮಹಾಶಿವರಾತ್ರಿ. ಆ ಮಹಾಶಿವರಾತ್ರಿ ಎಂದೇ ಮಹತ್ತರವಾಗಿರ್ತಕ್ಕಂಥ ಅನುಷ್ಠಾನಗಳು. ಇವತ್ತಿನ ದಿವಸ ಯಾರೊಬ್ಬರಾದರೂ ಸಹಿತ ಸಂಧ್ಯಾಕಾಲದ 4 ಯಾಮದ ಪೂಜೆ ಬಹಳ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಈ 4 ಯಾಮಗಳಲ್ಲೂ ಸಹಿತ ಶಿವನ ಆರಾಧನೆಯನ್ನು ಎಷ್ಟು ಶ್ರದ್ಧಾಭಕ್ತಿಯಾಗಿ ನಾವು ನಡೆಸ್ತೀವೋ ಅಷ್ಟೇ ಶೀಘ್ರವಾದಂತಹ ವರಪ್ರಸಾದವನ್ನು ಭಗವಂತ ಕರುಣಿಸ್ತಾನೆ. ಉಪವಾಸ ಅಂತಕ್ಕಂಥದ್ದು ಎಲ್ಲರೂ ತಿಳ್ಕೊಳ್ಬೇಕಾದಂಥ ವಿಚಾರ ಇದೆ. ಆದರೆ ಇವತ್ತಿನ ಕಾಲಧರ್ಮದ ಆಹಾರ ಪದ್ಧತಿಗಳಿದೆಯಲ್ಲ, ಅದು ಉಪವಾಸಕ್ಕೆ ಬಹಳ ದೂರವಾಗಿದೆ. ಹಿಂದೆ ನಾವು ತಿನ್ನುವಂಥ ಆಹಾರದಲ್ಲಿ ಅತಿ ಹೆಚ್ಚು ಶಕ್ತಿ ಇತ್ತು. ಇವತ್ತು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಸತಿ ಊಟ ಮಾಡಿದ್ರು ಊಟ ಮಾಡಿದ ಅರ್ಧ ಗಂಟೆಗೆ ಪುನಃ ಹೊಟ್ಟೆಯೊಳಗೆ ಹೆಗ್ಗಣಗಳು ಓಡಾಡ್ತಾ ಇರುತ್ತೆ. ಅಂದರೆ ನಮ್ಮ ತಿಂತಕ್ಕಂಥ ಅನ್ನ ಆಹಾರದಲ್ಲಿ ಶಕ್ತಿ ಇಲ್ಲ. ಹಾಗಂತ ಉಪವಾಸ ಮಾಡದೇ ಇದ್ರೆ ಅದು ತೊಂದರೆ. ಈ ಉಪವಾಸ ಮಾಡ್ತಕ್ಕಂಥದ್ದು ಸೈಂಟಿಫಿಕ್ ಆಗು ಅಥವಾ ಶಾಸ್ತ್ರಬದ್ಧವಾಗಿ ಆಲೋಚನೆ ಮಾಡಿದ್ರೆ ನಮ್ಮ ದೇಹದ ನರನಾಡಿಗಳನ್ನ 22,000 ನರನಾಡಿಗಳನ್ನು ಸಹಿತ ಶುದ್ಧೀಕರಿಸಿ ರಕ್ತ ಚಲನೆ ಸಮಂಜಸವಾಗಿ ನಮ್ಮ ಆರೋಗ್ಯವನ್ನು ವೃದ್ಧಿಸ್ತಕ್ಕದಕ್ಕೋಸ್ಕರ ಈ ಹಸಿವನ್ನ ನಿಲ್ಲಿಸ್ತಕ್ಕಂಥದ್ರೆ ನಾವು ಊಟವನ್ನು ನಿಲ್ಲಿಸುವಂಥದ್ದು, ಉಪವಾಸ ಮಾಡುವಂಥದ್ದು. ಏಕಾದಶಿ ಉಪವಾಸ ಬಹಳ ವಿಶೇಷವಾಗಿರುತ್ತೆ.
ಇನ್ನು ಶಿವರಾತ್ರಿ ಎಂದು ಸಾಧ್ಯವಾದಷ್ಟು ಬೆಂದ ಪದಾರ್ಥಗಳನ್ನು ತಿನ್ನೋದಿಲ್ಲ. ಸರ್ವವೂ ಶಿವಮಯ, ಸರ್ವವೂ ಶಿವನಿಗೆ ಅರ್ಪಣೆ, ಶಿವನ ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡುವಂಥದ್ದು, ಶಿವ ಮಂದಿರಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ಭಗವಂತನ ದರ್ಶನ ಮಾಡಿ ಬರ್ತಕ್ಕಂಥದ್ದು ಇವತ್ತಿನ ಕೈಂಕರ್ಯ. ಶಿವರಾತ್ರಿ ಎಂದೇ ಉಪವಾಸ ಮಾಡೋದಾದ್ರೂ ಯಾಕೆ ಅಂತಕ್ಕಂಥ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಶಿವರಾತ್ರಿ ಎಂದು ಶಿವಧ್ಯಾನವನ್ನು ಮಾಡ್ತಾ ಶ್ರದ್ಧಾಭಕ್ತಿಯಾಗಿ ಎಲ್ಲವೂ ಸಹಿತ ಅಂದ್ರೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಶಿವನಿಗೆ ಅರ್ಪಿಸಿಕೊಂಡು ಶಿವಮಯವಾಗಿ ಶಿವನ ಆರಾಧನೆ ಮಾಡೋದರಲ್ಲಿ ಹೆಚ್ಚು ಅರ್ಥವಿದೆ. ಹಾಗೆ ಉಪವಾಸ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಮಾನಸಿಕವಾದಂಥ ಶಕ್ತಿ ಸ್ಥೈರ್ಯವನ್ನು ಕೊಡುತ್ತೆ ಮತ್ತು ಸಾಧ್ಯವಾದಷ್ಟು ನಮ್ಮ ಗಮನ ಒಂದೆಡೆ ನಿಂತ್ಕೊಳ್ಳುತ್ತೆ. ಅದಕ್ಕಾಗಿ ಉಪವಾಸ ಮಾಡುವಂಥದ್ದು. ಹಾಗೆ ಈ ಉಪವಾಸ ಮಾಡುವಂಥದ್ರಲ್ಲಿ ಒಂದಷ್ಟು ಜನಕ್ಕೆ ಇವತ್ತಿನ ಆಹಾರ ಪದ್ಧತಿಗಳಲ್ಲಿ ಯಾವಾಗ ಶಕ್ತಿ ಇರೋದಿಲ್ವೋ, ಹಾಗೆ ಕೆಲವು ಜನ ರೋಗಿಗಳಿರ್ತಾರೆ, ಆರೋಗ್ಯ ಸರಿ ಇರೋದಿಲ್ಲ. ಆರೋಗ್ಯ ಸರಿ ಇರ್ತಕ್ಕಂಥವ್ರಿಗೂ ಒಂದು ಹೊತ್ತು ಬಿಟ್ಟು ಇನ್ನೊಂದು ಹೊತ್ತು ತಿನ್ನಲಿಲ್ಲ ಅಂದ್ರೆ ತಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಇವತ್ತಿನ ಹಾಲಿಂದ ಮೊದಲುಕೊಂಡು ಊಟದವರೆಗೂ ಅಷ್ಟೇ ಶಕ್ತಿ ಇದೆ. ಅದಕ್ಕೋಸ್ಕರ ಒಂದಿಷ್ಟು ಹಾಲು ಹಣ್ಣಾದರೂ ಊಟ ಮಾಡಲಿ ಇಲ್ಲಿ ಅಂತಕ್ಕಂಥದ್ದು ಒಂದು ಪದ್ಧತಿ ಮಾಡಿಟ್ಟಿದ್ದಾರೆ. ಯಾಕೆಂದ್ರೆ ಗರ್ಭಿಣಿಯರು ತಕ್ಕಂಥವ್ರು, ಕೆಲವು ರೋಗ ರುಜಿನಗಳಲ್ಲಿ ನರಳತಕ್ಕಂಥವ್ರು ಸಂಪೂರ್ಣ ಉಪವಾಸ ಮಾಡ್ಲಿಕ್ಕೆ ಆಗುವುದಿಲ್ಲ ಅವರಿಗೆ. ಅದಕ್ಕಾಗಿ ಒಂದಿಷ್ಟು ಆಹಾರ ಪದ್ಧತಿಗಳನ್ನು ಹೇಳಿದ್ದಾರೆ. ಅವಲಕ್ಕಿ, ಉಪ್ಪಿಟ್ಟು ಅಥವಾ ಏನಾದ್ರು ಒಂದಿಷ್ಟು ಹಣ್ಣು ಹಂಪಲು, ಹಾಲು ಇಂಥದ್ದನ್ನು ತಗೊಳ್ಳೋದ್ರಲ್ಲಿ ಖಂಡಿತ ತಪ್ಪಲ್ಲ. ಇದಕ್ಕಿನ್ನ ಪ್ರಧಾನವಾದಂಥದ್ದು ಒಂದು ರಹಸ್ಯ ಏನಂದ್ರೆ, ಯಾವ ದೇವರು ಸಹಿತ ಸಂಪೂರ್ಣವಾದಂತಹ ಹಸಿವಿನಿಂದ ನಿನ್ನ ಹೊಟ್ಟೆ ಒಣಗಿಸ್ಕೊಂಡು ನಿನ್ನೊಳಗಿರ್ತಕ್ಕಂಥ ಆತ್ಮ, ನಿನ್ನೊಳಗಿರೋ ದೇವರನ್ನ ನೋಯಿಸ್ಕೊಂಡು ನನ್ನ ಪೂಜೆ ಮಾಡುವಂತ ಯಾವ ಶಾಸ್ತ್ರಗಳಲ್ಲೂ ಇಲ್ಲ. ಆದ್ರೆ ಒಂದು ಸತ್ಯ, ನಿನಗೆ ತಡೆಯೋ ಶಕ್ತಿ ಇದ್ರೆ ನಿನ್ನ ದೇಹವನ್ನು ದಂಡಿಸಿ ಭಗವಂತನ ಸೇವೆ ಮಾಡೋದಕ್ಕೆ, ಭಗವಂತನಿಗೂ ಭಕ್ತನಿಗೂ ಇರ್ತಕ್ಕಂಥ ಒಂದು ವಿಶೇಷವಾದ ಸಂಬಂಧ ಹೇಗಿದೆ ಅಂದ್ರೆ, ದೇಹವನ್ನು ದಂಡಿಸಿ ಮಾಡುವಂಥ ಸೇವೆಗೆ ಮೊದಲನೇ ಆದ್ಯತೆ ಇದೆ. ಭಗವಂತ ನನ್ನಲ್ಲಿ ಸಾಕಷ್ಟು ಸ್ಥಿತಿಗತಿ ಇದೆ, ಇವತ್ತು ಶಿವರಾತ್ರಿ, ನಿನಗೊಂದು ಒಳ್ಳೆ ಚಿನ್ನದ ರುದ್ರಾಕ್ಷಿ ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ಚಿನ್ನದ ರುದ್ರಾಕ್ಷಿ ಮಾಡಿಸ್ಕೊಟ್ರೆ, ನನ್ನ ಪಕ್ಕದಲ್ಲಿರ್ತಕ್ಕಂಥ ಒಬ್ಬ ಬಡವ, ಅತೀ ಕಡು ಬಡವ, ಒಂದು ಹೊತ್ತಿನ ಊಟಕ್ಕೂ ಇಲ್ದಿರ್ತಕ್ಕಂಥ ಬಡವ, ಅವತ್ತಿನ ದಿವಸ ನಿಸ್ವಾರ್ಥ ಮನಸ್ಸಿನಿಂದ ಶ್ರದ್ಧೆಯಿಂದ ಓಂ ನಮಃ ಶಿವಾಯ ಅಂತ ಆತ 11 ಸರ್ತಿ ಹೇಳ್ಬಿಟ್ರೆ, ನಾವು ಕೊಟ್ಟಂತ ಚಿನ್ನದ ರುದ್ರಾಕ್ಷಿ ಆತನ ಎಡಗಾಲಿನ ಉಗುರಿಗಿನ್ನ ತೃಣಕ್ಕೆ ಸಮಾನ. ಯೋಚನೆ ಮಾಡಿ, ಇಲ್ಲಿ ಶ್ರದ್ಧೆ ಬಹಳ ಮುಖ್ಯ, ಭಕ್ತಿ ಬಹಳ ಮುಖ್ಯ. ಹಾಗೆ ಆಡಂಬರ ಬೇಡ ಶಿವನಿಗೆ. ಶಿವನಿಗೆ ಬೇಕಾದ ಶ್ರದ್ಧಾಭಕ್ತಿ. ನೀನ್ ಎಷ್ಟು ಭಕ್ತಿಯಾಗಿ ನನ್ನನ್ನು ಆರಾಧಿಸ್ತೀಯ ಅಷ್ಟು ಬೇಗ ನಾನು ಒಲಿತೀನಿ ಅಂತ ಹೇಳ್ತಾನೆ. ಅದಕ್ಕೆ ಬೇಡಿದ ವರಗಳನ್ನ ಶೀಘ್ರವಾಗಿ ದಯಪಾಲಿಸ್ತಕ್ಕಂಥವ್ರು ಅಂದ್ರೆ ಸಾಂಬ ಸದಾಶಿವ ಮಾತ್ರನೇ. ಅದಕ್ಕೆ ಶಿವನಾರಾಧನೆ, ಶಿವನ ಪೂಜೆ ಅಂದ್ರೆ ಅಷ್ಟು ವೈಭವೀಕರಿಸ್ತಕ್ಕಂಥದ್ದು, ಅಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಶಿವನ ಅನುಷ್ಠಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಭಗವಂತನಿಗೆ ಹೋಮ ಹವನವಲ್ಲ, ಬೇರೆಲ್ಲ ದೇವರುಗಳ ಹೆಸರು ಹೇಳಿ ನಾವು ಬೇರೆಲ್ಲ ಅನುಷ್ಠಾನಗಳನ್ನು ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ಶಿವನಿಗದಲ್ಲ. ಶಿವನ ವಿಗ್ರಹ, ಶಿವನ ಸಾಲಿಗ್ರಾಮ ಮೂರ್ತಿ, ಶಿವನ ಒಂದು ಶಿವಲಿಂಗ ಎಲ್ಲಿದೆಯೋ ಒಂದು ಶಿವಲಿಂಗ ಕಂಡಡೆ ಒಂದು ಬೊಗಸೆ ನೀರನ್ನು ಹಾಕಿ ಶಿವಧ್ಯಾನವನ್ನು ಮಾಡು, ಸಂಪೂರ್ಣ ಫಲವನ್ನು ಪಡೆಯಿ ಅಂತ ಹೇಳುತ್ತೆ ಶಾಸ್ತ್ರ. ಅದರಿಂದ ಎಲ್ಲೆಲ್ಲಿ ಶಿವಲಿಂಗಗಳಿದೆಯೋ ಅಲ್ಲಿ ಇವತ್ತಿನ ದಿವಸ ರಾತ್ರಿ ಪೂರ್ತಿ 4 ಯಾಮಗಳಲ್ಲೂ ವಿಶೇಷವಾದ ಅಭಿಷೇಕವನ್ನು ಮಾಡಿದಾಗ ಶಿವ ತೃಪ್ತನಾಗ್ತಾನೆ. ಅದಕ್ಕೆ ದೂರದ ಹರಿದ್ವಾರಿಂದ ಕರ್ನಾಟಕ ರಾಜ್ಯಕ್ಕೆ ಗಂಗೆಯನ್ನು ತಂದು ಇಲ್ಲಿ ಹಲವಾರು ದೇವಾಲಯಗಳಲ್ಲಿ ಇವತ್ತು ಗಂಗಾರತಿ ಮಾಡತಕ್ಕಂಥದ್ದು, ಗಂಗೆಯನ್ನ ಅಭಿಷೇಕಕ್ಕಾಗಿ ಕೊಡ್ತಕ್ಕಂಥ ಈ ಪುಣ್ಯದ ಕೆಲಸನೂ ಸಹಿತ ಸಾಕಷ್ಟು ಜನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಗಂಗಾಜಲದಿಂದ ಇವತ್ತು ಸ್ವಾಮಿಗೆ ಅಭಿಷೇಕವಾದ್ರೆ, ಸ್ವಾಮಿ ತೃಪ್ತನಾದ್ರೆ ಇನ್ನಷ್ಟು ನಮಗೆಲ್ಲರಿಗೂ ಒಳ್ಳೇದು ಅನ್ನೋ ಒಂದು ಮನೋಭಾವ ಎಲ್ಲರದು. ಮೇಲು ಕೀಳು ಎಂಬತಕ್ಕಂಥದ್ದಿಲ್ದಿರ ಸರ್ವರಲ್ಲೂ ಇರ್ತಕ್ಕಂತಹ ದೈವಿ ಶಕ್ತಿಯನ್ನ, ಒಂದು ಅಗೋಚರವಾಗಿರೋ ಶಕ್ತಿಯನ್ನ ಜಾಗೃತಗೊಳಿಸಿಕೊಂಡು ಓಂ ನಮಃ ಶಿವಾಯ ಎಂಬತಕ್ಕಂಥ ಸುಲಭ ಮಂತ್ರದಿಂದ ಪ್ರತಿಯೊಬ್ಬರು ಭಗವಂತನ ಸೇವೆ ಮಾಡಬಹುದು, ಭಗವಂತನ ಸಾಕ್ಷಾತ್ಕರಿಸ್ಕೊಳ್ಬಹುದು. ಭಗವಂತನಿಗೆ ಇಂತಹದ್ದೇ ವೇದ ಮಂತ್ರ ಬೇಕು, ಹೀಗೆ ಅರ್ಥಪೂರ್ಣವಾದಂಥ ಮಂತ್ರ ಬೇಕು, ಸಂಸ್ಕೃತ ಎಂಬತಕ್ಕಂಥದ್ದು ನಿನ್ನ ನಾಲಿಗೆ ಮೇಲೆ ನಲಿದಾಡಬೇಕು ಅಂತ ಭಗವಂತ ಹೇಳಿಲ್ಲ. ಭಗವಂತನಿಗೆ ಓಂ ನಮಃ ಶಿವಾಯ ಎಂಬತಕ್ಕಂಥ ಮಹಾಮಂತ್ರದಿಂದ ಅರ್ಚಿಸಿದರೆ ಸಾಕು. ಆದರೆ ತಿಳಿದಿರ್ತಕ್ಕಂಥವ್ರು ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಹೀಗೆ ಶಿವನ ಒಂದೊಂದು ಅನುವಾಕಗಳಲ್ಲಿ ಬರ್ತಕ್ಕಂಥ ಮಂತ್ರ ಇದೆಯಲ್ಲ, ಆ ಮಂತ್ರ ವೇದ ಮಂತ್ರಗಳನ್ನು ಕೇಳಲಿಕ್ಕೆ ಆನಂದ. ಆತ ಜಟಾಧರ, ಗಂಗಾಧರ, ಚಂದ್ರಶೇಖರ, ಹಾಗೆ ಆತನಿಗಿರ್ತಕ್ಕಂತಹ ಹೆಸರುಗಳೇ ಬಹಳ ವಿಶೇಷ. ಹಾಗೆ ಭಸ್ಮೋದ್ದೋಳಿತ ವಿಗ್ರಹಾಯ ನಮೋ ನಮಃ ಅಂತ ಹೇಳ್ತೀವಿ. ಸಂಪೂರ್ಣವಾಗಿ ಭಸ್ಮದಿಂದ ಅಲಂಕಾರ ಮಾಡಿದ್ರೆ ಆತನ ನೋಡ್ಲಿಕ್ಕೆ ಆನಂದ. ಹಾಗೆ ಗಂಧದಲ್ಲಿ ಅಲಂಕಾರ ಮಾಡಿದ್ರೆ ಅದು ಮತ್ತಷ್ಟು ಅಲಂಕಾರ. ಸ್ವಾಮಿಗೆ ಬಿಲ್ವಪತ್ರೆ ಪರಿಪತ್ರೆಗಳಿಂದ ಅಲಂಕಾರ ಮಾಡಿದ್ರೆ ಅದು ಇನ್ನಷ್ಟು ಮಹದಾನಂದ. ಇವತ್ತಿನ ದಿವಸ ಶಿವಾಲಯದಲ್ಲಿ ನಡೆಯುವಂತಹ ರುದ್ರಾಭಿಷೇಕ, ರುದ್ರಾಭಿಷೇಕಕ್ಕಾಗಿ ನೀವು ಪ್ರಥಮದಲ್ಲಿ ಒಂದು ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪ ಶಾಸ್ತ್ರಬದ್ಧವಾಗಿ ಆದಷ್ಟು ನ್ಯಾಯಬದ್ಧವಂತ ನಿಮ್ಮ ಮನಸ್ಸಂಕಲ್ಪ ಪ್ರಕಾರ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಶಿವಧ್ಯಾನವನ್ನು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ, ಅಥವಾ ನಿಮ್ಮ ಮನೆಯ ಸಮೀಪದಲ್ಲಿರ್ತಕ್ಕಂಥ ಶಿವಾಲಯಕ್ಕೆ ಹೋಗಿ ಬನ್ನಿ. ಅಲ್ಲಿ ಹೋಗಿ ಭಗವಂತನ ದರ್ಶನ ಮಾಡಿ. ಆ ದರ್ಶನ ಮಾತ್ರದಿಂದಲೇ ನಿಮ್ಮ ಕೆಲಸ ಕಾರ್ಯಗಳು ಸಿದ್ಧಿಯಾಗತ್ತೆ. ನಿಮ್ಮ ಶಕ್ತಿಯಾನುಸಾರ ಒಂದಷ್ಟು ಬಿಲ್ವಪತ್ರೆ ತೆಗೆದುಕೊಂಡು ಹೋಗಿ ಭಗವಂತನಿಗೆ ಅರ್ಪಣೆ ಮಾಡಿ. ಬಿಲ್ವಪತ್ರೆ, ಭಸ್ಮ ಇದೆಲ್ಲವೂ ಸಹಿತ ಬಹಳ ವಿಶೇಷ ಇವತ್ತಿನ ದಿವಸ. ಇನ್ನು ಶಿವಭಕ್ತರಿಗೆ ನಿಮ್ಮ ಕೈಯಿಂದ ಏನು ವಿನಿಯೋಗ ಮಾಡಬಹುದು? ಒಂದಿಷ್ಟು ಹಣ್ಣು ಹಂಪಲನ್ನ ಭಗವಂತನಿಗೆ ನೈವೇದ್ಯ ಮಾಡಿಸಿ ಒಂದಷ್ಟು ಜನ ಶಿವಭಕ್ತರಿಗೆ ಹಂಚೋದ್ರಿಂದ ಅದು ಮತ್ತಷ್ಟು ವಿಶೇಷ. ಒಂದೊಂದು ಭಾಗಗಳಲ್ಲಿ ಒಂದೊಂದು ತರಹ ಅನುಷ್ಠಾನ ಇದೆ. ಈಗ ಕಾಶಿ, ಗಯಾ ಈ ಭಾಗಗಳಲ್ಲಿ ಹೋದ್ರೆ ಗರ್ಭಗುಡಿಯಲ್ಲಿ ಸ್ವಾಮಿನ ಮುಟ್ಟಿ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ಭಾಗದಲ್ಲಿ ಗರ್ಭಗುಡಿಯೊಳಗೆ ಯಾರೂ ಪ್ರವೇಶವಾಗುವಂಗಿಲ್ಲ.
ಹೌದು.
ಆದ್ರೆ ಒಂದಷ್ಟು ದೇವಾಲಯಗಳಲ್ಲಿ ಈ ಶಿವರಾತ್ರಿ ದಿನ ಮಾತ್ರ, ಯಾಕೆಂದ್ರೆ ಸರ್ವರ ಹೃದಯದಲ್ಲೂ ಭಗವಂತನಿದ್ದಾನೆ. ವ್ಯಕ್ತಿ ತಾನು ಬದುಕಿರುವಷ್ಟು ದಿನ ಒಳಗೊಂದು ಜ್ಯೋತಿ ಉರಿತಾ ಇರುತ್ತೆ. ಆ ಜ್ಯೋತಿ ಇರುವ ವ್ಯಕ್ತಿ, ಜ್ಯೋತಿ ಇರುವವರೆಗೂ ಆ ವ್ಯಕ್ತಿಗೆ ಬೆಲೆ. ಒಳಗಿರುವಂತಹ ಜ್ಯೋತಿನ ಕೊಡುವಂತವನೇ ಕಾಯಕನಾಥ ಸಾಂಬ ಸದಾಶಿವ. ಆತ ಕೊಟ್ಟಂಥದ್ದು, ಆತ ನಡೆಸಿದಂಥದ್ದು, ನಡೆಯುವಂತಹದ್ದೇ ಈ ಮಾನವ ಕುಲ. ಇಂತಹ ಕುಲಕ್ಕೆ ಜಾತಿ ಇಲ್ಲ.
ಹ್ಮ್ ಹ್ಮ್
ಪ್ರತಿಯೊಬ್ಬ ಮನುಷ್ಯರಲ್ಲೂ ದೇವರಿದ್ದಾನೆ. ಆದರೆ ಯಾರು ಶ್ರದ್ಧಾಭಕ್ತಿಯಾಗಿ ಭಗವಂತನ ಸೇವೆ ಮಾಡ್ತಾರೋ, ಅದಕ್ಕೆ ಅಣಿ ಮಾಡಿಕೊಡ್ತಾರೋ ಅದು ನಡೆಯುತ್ತೆ. ಹಾಗೆ ಒಂದೊಂದು ಭಾಗಗಳಲ್ಲಿ ಒಂದೊಂದು ಥರ ಇದೆ. ಗರ್ಭಗುಡಿಗೆ ಕೆಲವು ಕಡೆ ಅವಕಾಶ ಇದೆ, ಕೆಲವು ಕಡೆ ಇಲ್ಲ. ಆದರೆ ಗರ್ಭಗುಡಿಗೆ ಅವಕಾಶ ಇಲ್ಲದಿದ್ರೂ ಸಹಿತ ಆಯಾ ದೇವಾಲಯಗಳಲ್ಲಿ ಪುಟ್ಟದಾದಂಥ ಒಂದು ಶಿವಲಿಂಗವನ್ನು ಹೊರಗಿಟ್ಟು ಬರುವ ಪ್ರತಿಯೊಬ್ಬ ಭಕ್ತರು ಸಹಿತ ಗೋಕ್ಷೀರದಿಂದ ಅಥವಾ ಗಂಗಾಜಲದಿಂದ ಇವತ್ತು ಅಭಿಷೇಕವನ್ನು ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತಕ್ಕಂಥ ಒಂದು ಪ್ರತೀತಿಯೂ ಇವತ್ತಿದೆ.
ಹಾ.
ಹಾಗಾಗಿ ಒಂದೊಂದು ದೇವಾಲಯದ ಪದ್ಧತಿ ಒಂದೊಂದು ಥರ ಇರುತ್ತೆ. ಸಾಧ್ಯವಾದಷ್ಟು ನಿಮಗೆ ಎಷ್ಟೊತ್ತು ತಡಿಲಿಕ್ಕಾಗುತ್ತೆ, ಎಷ್ಟೊತ್ತು ನಿದ್ದೆಯನ್ನು ಕಂಟ್ರೋಲ್ ಮಾಡ್ತೀರಿ ಅಷ್ಟೊತ್ತು ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ, ದೇವಾಲಯ ದರ್ಶನ ಮಾಡಿ, ಒಂದಷ್ಟು ನಾಟಕ ಭಜನೆಗಳು ಅಂದರೆ ದೇವರಿಗೆ ಸಂಬಂಧಪಟ್ಟದ್ದು, ದೇವರಿಗೆ ಸಂಬಂಧಪಟ್ಟಂಥದ್ದು ಕೀರ್ತನೆಗಳು, ಇದನ್ನು ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ.
ಇನ್ನು ಕಣ್ಣು ಬಿಡೋದಕ್ಕಾಗ್ತಿಲ್ಲಪ್ಪ, ನಮಗೆ ನಿದ್ದೆ ಮುಂಪ್ರೆಳಿತಿದೆ ಅಂದ್ಬಿಟ್ಟು ನಾವು ಇನ್ನೇನೋ ನಡೀತೀವಿ ಅಥವಾ ಇನ್ನೇನೋ ನೋಡಬಾರ್ದು ನೋಡ್ತೀವಿ ಅಂದರೆ ಅದು ತಪ್ಪಾಗುತ್ತೆ. ಅದರಿಂದ ಇವತ್ತು ಹೇಗಿರಬೇಕೋ ಹಾಗೇ ಇರಬೇಕು. ನಮ್ಮ ನಮ್ಮ ಶಕ್ತಿಯಾನುಸಾರ ನಾವು ಸಾಧ್ಯವಾದಷ್ಟು ಧರ್ಮದೆಡೆ ನಡೀತಾ ಭಗವಂತನಿಗೆ ವರ್ಷಕ್ಕೊಮ್ಮೆ ಬರತಕ್ಕಂಥ ಮಹಾಶಿವರಾತ್ರಿಯಂದು ಅರ್ಥಪೂರ್ಣವಾಗಿ ಭಗವಂತನಿಗೆ ಸೇವೆ ಸಲ್ಲಿಸಬೇಕಾದ್ದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಅದು ನಮ್ಮ ಭಾರತೀಯ ಸಂಸ್ಕೃತಿ. ಈ ಸಂಸ್ಕೃತಿ ನಾವು ಸಮಂಜಸವಾಗಿ ನಾವು ನೋಡ್ಕೊಂಡೋದ್ರೆ, ಆ ಸಂಸ್ಕೃತಿ ಸಂಪ್ರದಾಯವನ್ನು ನಾವು ಅಳವಡಿಸ್ಕೊಂಡ್ರೆ ಜೀವನ ಅರ್ಥಪೂರ್ಣವಾಗಿರುತ್ತೆ. ಅನುಸಾರ ಅದು ಮೊದಲೇ ಹೇಳಿದೆ, ಶಿವನಿಗೆ ಆಡಂಬರ ಬೇಡ, ಅತಿ ಹೆಚ್ಚು ನಿಮಗೆ ವಜ್ರ ವೈಡೂರ್ಯ ಬೇಡ. ಬೇಕಾಗಿರ್ತಕ್ಕಂಥದ್ದು ಬಿಲ್ವಪತ್ರೆ, ಭಸ್ಮ, ಒಂದಿಷ್ಟು ಶುದ್ಧವಾದಂಥ ಗಂಗಾಜಲ ಅಥವಾ ಜಲ, ನಿಮ್ಮ ಪ್ರಾಂತ್ಯದಲ್ಲಿರ್ತಕ್ಕಂಥ ಕೆರೆ, ಬಾವಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ಬೋರು ಅಥವಾ ನೀವು ಹಿಡಿದಿರ್ತಕ್ಕಂಥ ಕಾವೇರಿ ನೀರು, ಇಂಥದ್ರಿಂದ ಭಗವಂತನಿಗೆ ಅಭಿಷೇಕವನ್ನು ಮಾಡಿ. ಒಂದಿಷ್ಟು ಹಣೆ ಗಂಧವನ್ನಿಡಿ, ಉಳಿದಂಥ ಗಂಧವನ್ನು ನೀವು ಹಣೆಗೆ ಹಚ್ಕೊಳ್ಳಿ. ಒಂದಷ್ಟು ಭಸ್ಮವನ್ನು ಹಾಕಿ, ಬಿಲ್ವಪತ್ರೆ ಹಾಕಿ. ಭಗವಂತನಿಗೆ ಮತ್ತಷ್ಟು ವಿಶೇಷ ಅಂದರೆ ತುಂಬೆ ಹೂವು. ತುಂಬೆ ಹೂವಿನಿಂದ ಈಶ್ವರನಿಗೆ ಅರ್ಚನೆ ಸಂಕಲ್ಪವನ್ನು ಮಾಡಿ. ಶಿವಾಯ ನಮಃ, ಮಹೇಶ್ವರಾಯ ನಮಃ, ಶಂಭವೇ ನಮಃ, ಈ ಪ್ರಕಾರವಾಗಿ ಸ್ವಾಮಿಗೊಂದು ಅಷ್ಟೋತ್ತರವನ್ನು ಮಾಡಿ. ಅಷ್ಟೋತ್ತರ ಸಂಪೂರ್ಣ ಬರೆದಿದ್ರು ಓಂ ನಮಃ ಶಿವಾಯ ಎಂಬತಕ್ಕಂಥ ಶಿವಮಂತ್ರವನ್ನ ನಿರಂತರವಾಗಿ 108 ಬಾರಿ ಹೇಳ್ಕೊಳ್ಳಿ. ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ಸಮಸ್ತ ವೀಕ್ಷಕರುಗಳಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಶಿವರಾತ್ರಿ ಶುಭಾಶಯಗಳು.